ಒಂದು ಸ್ವಲ್ಪ ಒಂದು ಸೌಟ್ ತೋರಿಸಿ ಕಂಬ ಇವರಿಗೆ, ನಿಮ್ಮದು ಫ್ಯಾನ್ಸ್. ಕಟ್ ಕಟ್, ಹಾಂ, ಎರಡು ಪೀಸ್.
ಹಲೋ ಸ್ನೇಹಿತರೆ, welcome back to my YouTube channel. ಹೊಸದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆಫೀಸಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, ಬೆಳಿಗ್ಗೆನೇ ವೀಡಿಯೋ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಆಫೀಸ್ ವರ್ಕ್ ಎಲ್ಲ ಮುಗಿಸಿ ಮನೆಗೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಸ್ವಲ್ಪ ಲೇಟ್ ಆಗಿದೆ ಮನೆಗೆ ಹೋಗಲಿಕ್ಕೆ. ಮನೆಗೆ ಹೋಗಿ ವೀಡಿಯೋ ಸ್ಟಾರ್ಟ್ ಮಾಡಬೇಕು. ಬೆಳಿಗ್ಗೆ ನನಗೆ ವೀಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ, ಸಂಜೆ ಮೇಲೆ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಎಷ್ಟು ವೀಡಿಯೋ ಮಾಡಲಿಕ್ಕಾಗುತ್ತೋ ಅಷ್ಟು ಮಾಡಬೇಕು.
ಅಪ್ಪ ಇಲ್ಲಿ ಚಟ್ನಿದು ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇವತ್ತು ಕುಕ್ಕಿಂಗ್ ಮಾಡಲಿಕ್ಕೆ ಬಂದಿದ್ದಾರೆ, ಕುಕ್ ಮಾಡ್ತಾರೆ ಮಾತ್ರ. ಡ್ಯಾಡಿ ಸ್ಮೈಲ್ ಮಾಡ್ತಾ ಇದ್ದಾರೆ. ಅದು ಇಲ್ಲೆಲ್ಲ ಕ್ಲೀನ್ ಮಾಡುದಿಲ್ಲ.
ಉದ್ದಿ ಕೊಂಚವೇ
ಮೆಣಸು ಮಾತ್ರ ತುಂಬ ತಿಂತಾರೆ ನಮ್ಮ ಡ್ಯಾಡಿ. ನೋಡಿ
ಮೆಣಸು ಬಿಟ್ಟು
ನೋಡಿ, ಚಟ್ಲಿ ಕ್ಲೀನ್ ಮಾಡ್ಕೊಂಡು ಬಂದಿದ್ದಾರೆ. ತೋರಿಸಿ, ಕ್ಯಾಮ್ರಾದಲ್ಲಿ ತೋರಿಸ್ಬೇಕು ನೀವು, ಅಡ್ಡ ಎಲ್ಲ ಮಾಡಬೇಡಿ. ನೋಡಿ, ಇಷ್ಟು ಚಟ್ಲಿ ಇದೆ. ಅದು ಇವಾಗ ಸ್ಪೈಸಿಯಾಗಿ ಮಾಡ್ತಾರೆ ಸ್ನೇಹಿತರೆ. ಅದು ತಿಂದರೆ ಮಾತ್ರ ಒಂದು ಸ್ವಲ್ಪನೂ ಬಿಡಲಿಕ್ಕೆ ಮನಸ್ಸಾಗೋದಿಲ್ಲ. ಒಂದು ಸ್ವಲ್ಪ ಅವರು ಅದೆಲ್ಲ ತೆಗೆಯುವುದಿಲ್ಲ ನೋಡಿ, ಕ್ಲೀನ್ ಮಾಡಿದ್ದಾರೆ. ಆದಷ್ಟು ನೋಡೋಣ ಹೇಗೆ ಮಾಡ್ತಾರೆ ಅಂತ ಹೇಳಿ. ಕಟ್ ಮಾಡ್ತಾರೆ ನೋಡಿ ಹೇಗೆ. ಕಟ್ ಕಟ್, ಹಾಂ, ಎರಡು ಪೀಸ್. ಒಂದು ಟೊಮೆಟೊ ಸಾಕಾ? ಇಷ್ಟು.
ಬಿಸಿ ಬಿಟ್ಟು.
2-3 ಮೆಣಸು ಹಾಕಿದ್ದಾರೆ, ಒಂದು ಟೊಮೆಟೊ ಹಾಕಿದ್ದಾರೆ, ಒಂದು 20 ಚಟ್ನಿ ಇದೆ. ಮತ್ತು ಈಗ ತುಂಬ ಖಾರ ಖಾರ ತಿಂತಾರೆ ನಮ್ಮಪ್ಪ.
ಇವು.
ಮೆಣಸಿನ ಪೌಡರ್ ಸಾಕು. ಅಯ್ಯಯ್ಯಯ್ಯ, ಸೌಟು ಮೇಲೆಲ್ಲ. ಅರಿಶಿಣ, ಸ್ವಲ್ಪ ನೀರು.
ಆಯ್ತು, ಇವಾಗ ಗ್ಯಾಸ್ ಹಚ್ಚಲಿಕ್ಕೆ ಮಾತ್ರ ಸ್ವಲ್ಪ ಲೇಟ್. ಈರುಳ್ಳಿ ಈರುಳ್ಳಿ ತಗೊಂಡ್ರು, ಈರುಳ್ಳಿ.
ಇದು ಕಾಡ್ತಾ.
ಅರ್ಧ ಈರುಳ್ಳಿ ಅಲ್ಲಿ ಇಟ್ರು, ಅರ್ಧ ಈರುಳ್ಳಿ ತಗೊಂಡ್ರು. ಅರ್ಧ ಈರುಳ್ಳಿ ಹಾಕ್ತಾರೆ, ಅರ್ಧ ಈರುಳ್ಳಿ ಸಾಕು, ಸ್ವಲ್ಪ ಇತ್ತು ಅದು. ಅರ್ಧ ಈರುಳ್ಳಿ ಸಾಕು. ಆಯ್ತು, ಇಷ್ಟೇ. ಮತ್ತೆ ಇದಕ್ಕೇನು ಹಾಕ್ಲಿಕ್ಕಿಲ್ಲ, ಅಷ್ಟೇ ಅಲ್ಲ? ಅದೊಂದು ಹಾಕ್ರಿ.
ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕ್ತೆ.
ಉಪ್ಪು ಉಪ್ಪು
ಉಪ್ಪು ಹಾಕ್ತೆ.
ಮತ್ತು ಸ್ವಲ್ಪ ನೀರು, ಅದು ಸ್ವಲ್ಪ ಬೇಯಬೇಕಲ್ವಾ, ಅದಕ್ಕೆ. ಈ ಥರ ನೀವು ಮಾಡಿ ನೋಡಿ, ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ನನಗಂತೂ ಇಷ್ಟ ಇದು. ಉಪ್ಪು ಆಗ್ಲಲ್ಲ ಅಂದೆ ನೋಡಿ, ಮತ್ತೆ ಹಾಕೋದು ನೋಡಿ. ಖಾರ ತುಂಬ ತಿಂತಾರೆ ಮಾತ್ರ. ಇದೇನು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಎಂತಕ್ಕೆ ಹಾಕೋದು? ಬೆಳ್ಳುಳ್ಳಿ ಎಂತಕ್ಕೆ ಹಾಕೋದು ಹೇಳಿ?
ಹಾಕು, ಯಾರು ಸಾಕು, ಆಯ್ತು.
ಫುಲ್ ಸ್ಪೀಡ್ ಕುಕ್ಕಿಂಗ್ ಮಾಡ್ತಾರೆ ನಮ್ಮ daddy, full speed cooking. Taste ಮಾತ್ರ ತಿಂದರೆ ಬಿಡಲಿಕ್ಕೆ ಮನಸ್ಸಾಗಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೋಡಿ ಇವಾಗ ಅಷ್ಟರವರೆಗೆ ನಾನು ಸೀರಿಯಲ್ ನೋಡ್ಕೊಂಡು ಬರ್ತೀನಿ, ಇದು ಬೇಯ್ತಾ ಇರಲಿ. ನೋಡಿ ಕ್ಲೀನ್ ಮಾಡ್ತಾರೆ ನಮ್ಮ ಡ್ಯಾಡಿ.
ಹ್ಞೂ.
ಎಲ್ಲ ಸೀರಿಯಲ್ ನೋಡ್ತಾ ಇದ್ದಾರೆ. ಪುಟ ಬರೀತಿದ್ಯಾ? ಬರಿ ಬರಿ. ಎಂತಕ್ಕೆ ಇಷ್ಟು ಲೇಟ್? ನಿನ್ನೆಯಿಂದ ಬರೀತಿದ್ಯಪ್ಪ ಹಿಂದಿ ಒಂದೇ. ಎಂತಕ್ಕೆ ಹೇಳು, ಮಾತಾಡು ಮಾತಾಡು, ಕೆಪ್ಪಿ ಕೊಡ್ತೆ. ಎಲ್ಲರೂ ಸೀರಿಯಲ್ ನೋಡ್ತಾ ಇದ್ದಾರೆ. ಯಾವ್ದಿದು ಸೀರಿಯಲ್? ಶ್ರೀ ಅಲ್ಲ, ಇದು ಪುಟ್ಟಕ್ಕನ ಮಕ್ಕಳು ಸೀರಿಯಲ್. ಸ್ನೇಹಿತರೆ, ನಾವು ಡೈಲಿ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ನೋಡ್ತೀವಿ. ನೀವು ಕೂಡ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ನೋಡ್ತೀರಾ? ಹಾಗಾದ್ರೆ ಕಮೆಂಟ್ ಮಾಡಿ. ಏನಾಗಿದೆ ಅಂತೇಳಿ. ಎಂತಾಗಿತ್ತು?
ಆಯ್ತು.
ಲೈಟ್ ಎಂತ ತೆಗೆಯುವುದು? ಓಪನ್ ಮಾಡಿ ಕಾಂಬ. ನೋಡಿ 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 ನೋಡಿ, ಒಂದು ಸ್ವಲ್ಪ ಒಂದು ಸೌಟ್ ತೋರಿಸಿ ಕಾಂಬ ಇವರಿಗೆ, ನಿಮ್ಮದು ಫ್ಯಾನ್ಸಿಗೆ ಯಾವ ಥರ ಆಗಿತ್ತು ಅಂತೇಳಿ.
ಹಾಂ, ಚಟ್ನಿ.
ಚಟ್ನಿ ನಿಮ್ಗೊಬ್ಬರಿಗೆ ಮಾಡ್ಕೊಂಡದೆ ಎಲ್ರಿಗೂ? ನಿಮಗೂ ಮತ್ತೆ ಮಗನಿಗೇನಲ್ಲ? ನಮಗೆಲ್ಲ ಇಲ್ಲ.
ನಿಮ್ಗೆ ಬೇಕಾ ನಾಳೆಗೆ?
ನೋಡಿ ನೋಡಿ ನೋಡಿ, ನಾಳೆಗೆ ನನಗೆ ಸ್ವಲ್ಪ ಇಡ್ತಾರಂತೆ.